ಹಾನಗಲ್ಲಲ್ಲಿ ಗ್ಯಾಂಗ್ ರೇಪ್ ಆಗಿದೆ. ಮತ್ತು ಇನ್ನೂ ಹಲವಾರು ಪ್ರಕರಣಗಳಿಗೆ ಬೆಳಕಿಗೆ ಬರ್ತಾ ಇದ್ದಾವೆ. ನೈತಿಕ ಪೊಲೀಸ್ಗಿರಿ ಮಾಡಿ ಹಲ್ಲೆ ಮಾಡಿರುವಂಥದ್ದು, ಹೆಣ್ಮಕ್ಳಿಗೆ ತೊಂದರೆ ಕೊಟ್ಟಿರುವಂಥದ್ದು, ಇದು ಒಂದು ಗ್ಯಾಂಗ್ ನಿರಂತರವಾಗಿ ಮಾಡ್ತಾ ಇದೆ. ಪೊಲೀಸರು ಕಣ್ಮುಚ್ಕೊಂಡು ಕೂತಿದ್ದಾರೆ. ಅವ್ರ ಮೇಲೆ ರಾಜಕೀಯ ಒತ್ತಡ ಇದೆ. ಎಂಟೈರ್ ಆಡಳಿತ ವ್ಯವಸ್ಥೆ ಆ ಹಲ್ಲೆಗೋರರ ಮೇಲೆ, ರೇಪಿಸ್ಟ್ಗಳ ಜೊತೆಗೆ ನಿಂತಿದೆ ಈ ಸರ್ಕಾರ. ನಾವು ಹಾನಗಲ್ ಪ್ರಕರಣದಲ್ಲಿ ಎಸ್ ಐ ಟಿ ಮಾಡಿ ಅಂತ ನಾವು ಕೇಳಿದ್ದೆ, ಮಾಡಲಿಲ್ಲ. ಅಲ್ಲಿಯ ಪೊಲೀಸರು ಪಕ್ಷಪಾತ ಮಾಡ್ತಾ ಇದ್ದಾರೆ, ಕೇಸ್ ಮುಚ್ತಾ ಇದ್ದಾರೆ, ಹುನ್ನಾರ ನಡೀತಾ ಇದೆ ಅಂತ ನಾವು ಹೇಳಿದ್ವಿ, ಕೇಳಲಿಲ್ಲ. ಪಾಸ್ಕೋ ಕಾಯ್ದೆ ಅಡಿಯಲ್ಲಿ ಒಬ್ಬ ಹೆಣ್ಮಗಳಿಗೆ ರೇಪ್ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟರೆ ಕೂಡಲೇ ಎಫ್ ಐ ಆರ್ ಮಾಡಬೇಕು, ತನಿಖೆ ಮಾಡಬೇಕು. ಪಾಸ್ಕೋ ಕಾಯ್ದೆಯಲ್ಲಿ ಅದನ್ನ ಎಫ್ ಐ ಆರ್ ಮಾಡಲಿಲ್ಲ. ಪ್ರಕರಣ ಐದು ದಿವಸಕ್ಕೆ ದಾಖಲೆ ಮಾಡ್ತಾರೆ, ಎಫ್ ಐ ಆರಲ್ಲಿ ಪಾಸ್ಕೋ ಕಾಯ್ದೆ ಮಾಡೋದಿಲ್ಲ. ಎಲ್ಲ ಸುಳ್ಳು ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸ್ತಾರೆ. ಮುಚ್ಚೋದು ಭಾಳ ಸ್ಪಷ್ಟವಾಗಿದೆ. ಎರಡನೇದಾಗಿ ಆ ಹೆಣ್ಮಗಳ ಆಸೆ ಐವತ್ತು ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಆಸೆ ಆಮಿಷ ತೋರಿಸಿದ್ರು, ಅದ್ರ ಬಗ್ಗೆನೂ ಪೊಲೀಸರು ತನಿಖೆ ಮಾಡ್ತಾರೆ. ಆ ಹೆಣ್ಮಕ್ಳ ಹೆಣ್ಮಗಳಿಗೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಅಂತ ಇದ್ದರೂ ಕೂಡ ಕಾನೂನಲ್ಲಿ ಮಾಡ್ತಾ ಇಲ್ಲ. ಮತ್ತು ನನಗೆ ಆಶ್ಚರ್ಯ ಆಗಿದ್ದು, ಇದು ಮೆಡಿಕೋ ಲೀಗಲ್ ಕೇಸ್. ಈ ಕೇಸಲ್ಲಿ ಸರ್ಕಾರವೇ ಆ ಹೆಣ್ಮಗಳ ಆರೋಗ್ಯ ಬಗ್ಗೆ ಜವಾಬ್ದಾರಿ ತಗೋಬೇಕು, ಕಾನೂನು ಹಂಗಿದೆ. ಮುಖ್ಯಮಂತ್ರಿ ಹೇಳ್ತಾರೆ ನಮ್ಮ ಶಾಸಕರಿಗೆ ಹೇಳಿದ್ದೀನಿ ಅಂತ. ಶಾಸಕರ ಪಾತ್ರ ಬರೋದಿಲ್ಲ ಇದರಲ್ಲಿ. How can he get the treatment for that victim? ಏನು ಗೌರ್ಮೆಂಟ್ ಸತ್ತಿದೆಯಾ? ಆರೋಗ್ಯ ಇಲಾಖೆ ಸತ್ತಿದೆಯಾ? ಕಾನೂನೇನು ಹೇಳ್ತದೆ ಅಂದರೆ ಅವ್ರ ಮುಖಾಂತರನೂ ಕೂಡ ಇದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ನಡೆದಿದೆ. ಒಂದಿಬ್ಬರು ಅರೆಸ್ಟ್ ಮಾಡಿದ್ರು, ಹೆಣ್ಮಗಳು ಹೇಳಿದ್ರು ಇವಳು ಇವರ ಅಮಾಯಕರು, ನನಗೆ ಸಮ ನೋಡೇ ಇಲ್ಲ ಅವ್ರನ್ನ ಅಂತ. ಹಲವಾರು ಕಾರಣಗಳಿದೆ. ಮತ್ತು ಎಲ್ಲ ಸರಿಯಾಗಿದೆ ಅಂತ, ಸರಿಯಾಗಿ ಮಾಡಿದ್ದಾರೆ ಅಂತ ಮುಖ್ಯಮಂತ್ರಿಗಳು, ಹಿರಿಯ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಹೇಳ್ತಾರೆ. ಆದರೆ ಯಾಕೆ ಸಸ್ಪೆಂಡ್ ಮಾಡಿದ್ರಿ? ಸಿ ಪಿ ಐ ಮತ್ತು ಕಾನ್ಸ್ಟೇಬಲ್ ಸಸ್ಪೆಂಡ್ ಮಾಡಿದ್ರಿ, ಅದು ಎಲ್ಲವೂ ಸರಿ ಇಲ್ಲ ಅಂತ. ಅದಕ್ಕೆ ಎಸ್ ಐ ಟಿ ಆಗಲೇಬೇಕು ಅಂತ ನಾವು ಇವತ್ತು ಧರಣಿ ಮಾಡ್ತಾಯಿದ್ದೇವೆ. ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಬರ್ತಾ ಇದ್ದಾರೆ. ಇದಕ್ಕೊಂದು ತಾರ್ಕಿಕ ಹಂತ ತೆಗೆದುಕೊಂಡು ಹೋಗ್ತೇವೆ. ಸರ್ಕಾರ ನಮ್ಮ ಬೇಡಿಕೆನ ಈಡೇರಿಸದಿದ್ದರೆ ನಾವು ಜನರ ಬಳಿಗೆ ತೆಗೆದುಕೊಂಡು ಹೋಗುವಂಥದ್ದು ಒಂದು. ಎರಡನೇದಾಗಿ ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡಲು ಸಿದ್ಧತೆಯನ್ನು ಮಾಡ್ಕೊಂಡು.
ಸರ್, ಬ್ಯಾಡಗಿ ಬ್ಯಾಡಗಿನಲ್ಲೂ ಮತ್ತೊಂದು ಇದು ನೈತಿಕ ಪೊಲೀಸ್ಗಿರಿ ಪ್ರಕರಣ ಬೆಳಕಿಗೆ ಬಂದದ.
ಸರ್, ಈಗ ನಾವೆಲ್ಲ ಅರೆಸ್ಟ್ ಅರೆಸ್ಟ್ ನೈತಿಕ ಪೊಲೀಸ್.
ಹೌದು, ಬ್ಯಾಡಗಿಯಲ್ಲಾಗಿದೆ. ಇನ್ನು ಹಲವಾರು ಹೊರಗಡೆ ಬರೆದಿರುವಂಥ ಪ್ರಕರಣಗಳಿದ್ದಾವೆ, ಬಹಿರಂಗವಾಗಿ ಬರೆದಿರುವಂಥ ಪ್ರಕರಣಗಳಿದ್ದಾವೆ. ಇದು ನಿರ್ಬಿಡಿಯಾಗಿ ನಿರ್ಭೀತಿಯಾಗಿ ಎಲ್ಲ ಕ್ರಿಮಿನಲ್ಗಳು ಈಗ ರಾಜ್ಯ ತುಂಬ ಹಗಲೇ ಓಡಾಡ್ತಾ ಇದ್ದಾರೆ. ಪೊಲೀಸರೇ ಇವತ್ತು ಇಸ್ಪೀಟ್ ಅಡ್ಡೆಗಳನ್ನು, ಓಸಿ ಅಡ್ಡೆಗಳನ್ನು, ಇಲ್ಲಿಸಿಟ್ ಲಿಕ್ಕರನ್ನು ಮಾರೋದಕ್ಕೆ ಹಚ್ಚಿದ್ದಾರೆ. ಯಾಕಂದರೆ ಅವರು ದುಡ್ಡು ಕೊಟ್ಟು ಬಂದಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ ಈ ಸರ್ಕಾರ ಬಂದ ಮೇಲೆ ಪೋಸ್ಟಿಂಗಲ್ಲಿ ಭ್ರಷ್ಟಾಚಾರವೇ ಕಾರಣ.
ಎತ್ತಿದ್ರೆ ನಾವು ಅಲ್ಪಸಂಖ್ಯಾತರ ಪರವಾಗಿ ಅಂತ ಹೇಳಿ. ಈಗ ಅಲ್ಲಿರತಕ್ಕಂಥ ಒಬ್ಬ ಮಹಿಳೆ ಅಲ್ಪಸಂಖ್ಯಾತರು.
ನೋಡ್ರಿ, ಅಲ್ಪಸಂಖ್ಯಾತರಿಗೂ ನ್ಯಾಯ ಕೊಟ್ಟಿಲ್ಲ ಇವರು, ಯಾರಿಗೂ ನ್ಯಾಯ ಕೊಡಲ್ಲ, ಎಲ್ಲ ಚುನಾವಣೆಯ ಸ್ಟಂಟು.
ಸರ್, ಈಗ ನಾವೆಲ್ಲ ಆರೋಪಿಗಳು
ಈಗ ಹತ್ತು ಸಾವಿರ ಕೋಟಿ ಕೊಡ್ತೀವಿ ಅಂತಾರೆ, ಯಾವಾಗ ಕೊಡ್ತಾರೆ ಅದು ಹೇಳಬೇಕಲ್ಲ. ಅವ್ರಿಗೂ ಮೋಸ ಮಾಡ್ತಾ ಇದ್ದಾರೆ, ದಲಿತರಿಗೂ ಮೋಸ ಮಾಡ್ತಾರೆ. ದಲಿತ ಹೆಣ್ಮಗಳ ಮೇಲೆ ವಿಧಾನಸಭೆ ನಡೆಯುವಾಗ ವಿಧಾನಸಭೆಯಿಂದ ಕಲ್ಲು ತೂರಿದರೆ ಆ ಊರಿದೆ, ಅಷ್ಟು ಹತ್ತಿರ ಇರುವಂಥ ಊರಲ್ಲಿ ದಲಿತ ಹೆಣ್ಮಗಳನ್ನ ನೇಕೆಡಾಗಿ ಥಳಿಸ್ತಾರೆ ಅಂತಂದರೆ ಯಾವ ಮಟ್ಟಕ್ಕೆ ಈಗ ಲಾ ಆ್ಯಂಡ್ ಆರ್ಡರ್ ಈ ಸರ್ಕಾರದಲ್ಲಿ ಹೋಗಿದೆ. ಎಲ್ಲ ಕ್ರಿಮಿನಲ್ಗಳು ನಿರ್ಭೀತಿ ನಿರ್ಭಯದಿಂದ ಅವ್ರ ರಕ್ಷಣೆ ಇದೆ, ಕ್ರಿಮಿನಲ್ಗೆ ರಕ್ಷಣೆ ಸಿಗ್ತಾ ಇದೆ.
ಸರ್ ಸರ್ ನಾವು ನಾವು ನಾವೆಲ್ಲ ಆರೋಪಿಗಳನ್ನ ಅರೆಸ್ಟ್ ಮಾಡ್ತೇವೆ, ಒಂದು ಲಾಜಿಕ್ ಎಂಡ್ ತಗೊಂಡು ಹೋಗ್ತೀವಿ.
ಅದಕ್ಕಾಗಿ ಹೀಗಾಗ್ತಾ ಇರೋದು. ಕಾನೂನು ಸುವ್ಯವಸ್ಥೆ ಇಲ್ಲ, ಭ್ರಷ್ಟಾಚಾರ, ಇವೆರಡರ ಕಾಂಬಿನೇಷನ್ ಇದನ್ನೇ ಇದು.
ಎಸ್ ಐ ಟಿಯಲ್ಲಿಯೂ ಪೊಲೀಸ್ ಇರ್ತಾರೆ, ಯಾಕೆ ಇವರು ಎಸ್ ಐ ಟಿ ಒಪ್ಪಿಸ್ತಾರೆ? ಈ ರಾಜಕಾರಣ ಮಾಡ್ತಾ ಇದ್ದಾರೆ ಡಿ ಜಿ ಪಿ ಅವರು ಅಂತ.
ನೋಡಿ ನೋಡಿ ಜಿಲ್ಲಾದಲ್ಲಿ ಪೊಲೀಸರು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಸ್ಥಳೀಯ ನಾಯಕರು ಒತ್ತಡದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಬಂದು ತನಿಖೆ ಆದರೆ ಖಂಡಿತವಾಗೂ ಸತ್ಯ ಹೊರಗೆ ಬರ್ತದೆ. ಇವತ್ತು ಹಂಗಂದರೆ ಈಗ ಬೆಳಗಾಂನಲ್ಲಿ ಆ ಕೇಸಲ್ಲಿ ಸಿ ಐ ಡಿಗೆ ಯಾಕೆ ಕೊಟ್ರಪ್ಪ? ಮತ್ತೆ ಅಲ್ಲಿ ಲೋಕಲ್ ಪೊಲೀಸರು ಇದ್ದಾರಲ್ಲ, ಅಲ್ಲಿನೂ ಅರೆಸ್ಟ್ ಆಗಿದ್ರು ಎಲ್ಲರೂ, ಅಲ್ಲಿ ಯಾಕೆ ಸಿ ಐ ಡಿ ಕೊಟ್ರಿ? ಈ ದ್ವಂದ್ವ ನೀತಿ ಈ ಸರ್ಕಾರದಲ್ಲಿದೆ. ಯಾಕಂದರೆ ಇಲ್ಲಿ ರಕ್ಷಣೆ ಮಾಡಬೇಕಾಗಿದೆ. ಇವತ್ತು ಆ ಅಪರಾಧಿಗಳ ಅವ್ರ ವೋಟ್ ಬ್ಯಾಂಕ್ ಇರೋದ್ರಿಂದ ರಕ್ಷಣೆ ಮಾಡೋದಕ್ಕೆ ಇದು ಹುನ್ನಾರ ನಡೀತಾ ಇದೆ.